ನಾವೇನ್ ಮಾಡಿದ್ವಿ ನಾವು ಸ್ವತಂತ್ರವನ್ನ ಪಡ್ಕೊಂಡಿದೀವಿ ಸ್ವತಂತ್ರವನ್ನ ದಿನವನ್ನ ನಮ್ಮ ಊರಿನ ಎಲ್ಲ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಿದ್ದಾರೆ ಸೊ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಊರಿನ ಸದಸ್ಯರು ಸದಸ್ಯರು ಎಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಒಂದು ಸ್ವಾಗತವನ್ನ ಬಯಸಿದನೆ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರದೆ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಧರ್ ರಾಮಂಜಪ್ಪ ಸರ್ ಅವರು ಅವ್ರಿಗೆ ಹೋಗಿ ವಂದನೆಯನ್ನ ನೀಡಿ ಗೌರವ ಪೂರ್ವವಾಗಿ ನೆರವೇರಿಸಿಕೊಳ್ಬೇಕಾಗಿ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ರಾಮಚಂದ್ರ ಸಾರ್ ಅವರಿಗೆ ಜಿಎಂಎಸ್ ಅತ್ಯಂತ ಪ್ರೀತಿಯಿಂದ ಮನವಿ ಮಾಡ್ತಾ ಇದ್ದೇನೆ ಎಸ್ ವಂದಕರು ನ್ಯೂಸ್ ಗೆ ಸ್ವಾಗತ ನಾನು ಜಾಗಿಲ್ ದರ್ಗೆ ನೀಲ್ ನೂರ್ ರಾಯ್ ಎಸ್ ವಂದಕರು ಈ ಮುಖ್ಯ ಒಂದಿಸಾ ಕಾರ್ಯಕ್ರಮ ತಿರಮಾದರ ಕರ್ನಾಟಕ ಪರೀಕ್ಷಾಾಲಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಸೇರಿದರು ಎಸ್ ಡಿ ಎಂ ಸಿ ಅಧ್ಯಕ್ಷ ಅಮಿನ್ ಮತ್ತು ನಾರಾಯಣ ಮೂರ್ತಿ ಕ್ಯಾಂலூர் ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಕ್ಯಾಂலூர் ಮುಖಂಡರು शेख सिराजುದ್ದೀನ್ ಸಬ್ಜಿ ಸಾಬ್ ಬಾಬಾ ಸಾಬ್ ನಸೀರ್ ಸಾಬ್ ರಾಮಣ್ಣ ಸಿರಿರಾಮಪ್ಪ ಲೋಕೇಶ್ ಜಮ್ಶೀರ್ ಪಾಷಾ ಮುನ್ಶೀರ್ ಪಾಷಾ ಅಬ್ದುಲ್ ಖಾದರ್ ಉರ್ಫ್ ನೂರು ಏರ್ಟಲ್ ಮಂಜಾ ಸಿರಾಜ್ ಮಾಸ್ಟರ್ ರಘು ಕುವಾರಿ ನವೀನ್ ಕೆ ಎನ್ ಶ್ರೀನಿವಾಸ್ ಮೂರ್ತಿ ಮತ್ತು ಪೇರೆಂಟ್ಸ್ ಊರ್ ಜನ ಎಲ್ಲ ಶಾಲೆಗಳು ಮಕ್ಕಳು ಉರ್ದು ಶಾಲೆ ಕನ್ನಡ ಶಾಲೆ ಕಿರಣ್ ಶಾಲೆ ಜ್ಞಾನದೀಪಿಕಾ ಶಾಲೆ ಆಲ್ ಟೀಚರ್ ಆಲ್ ಸ್ಟಾಫ್ ಸೇರಿದ್ದಾರೆ ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಪೇಜ್ಗೆ ಫಾಲೋ ಮಾಡಿ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು 79 independence of our nation. The British ruled our country over for 200 years. But finally on this day 1947, we got independence, we got freedom from the British rule. सो मेनी लाइक लीडर्स महात्मा गांधी भगत सिंह सुभाष चंद्र बोस रानी चन्मा भगत सिंह डॉक्टर बी आर अम्बेडकर पंडित जवाहरलाल नेहरू एंड मेनी बोल डिवोटेड देर होल लाइफ टू द सर्विस ऑफ नेशन देश भक्तों से ही देश किसान है देश भक्तों से ही देश की मान है हम इस देश के निवासी हैं है यारो, जिस देश का नाम हिंदुस्तान है There we are fortunate that we are born in an independent country, and we have our own fundamental rights. And uh, we have our own fundamental rights. First ladies and all my dear friends, <inaudible> first I wish you all a <inaudible> happy Independence. Myself, Mr. Atal Bihari Pramul Chavan and the whole government and the entire Prime of the Independence Day of our country and we are celebrating 79th Independence Day oh of God. India. ತೀವ್ರವಾಗಿ ಭಾಷಣ ಮಾಡಿದ ಒಂದು Good morning. Good morning. मैनिकालिया मगु ಚಪ್ಪಾಳೆ ಹೊಡಿಬೇಕು ಚಪ್ಪಾಳೆ ಹೊಡೆದ್ರೆ ಜೋರಾಗಿ ಹೊಡೆದ್ರೆ ರಕ್ತ ಸಂಚಾರ ಚೆನ್ನಾಗ್ ಆಗ್ತದೆ ನಮ್ ಕೈಗಳಿಗೆ ಇನ್ನೂ ಒಳ್ಳೆ ಶಕ್ತಿ ಬರ್ತದೆ ಯಾವ ಇಂತ ಮಕ್ಕಳು ಭಾಷಣ ಮಾಡಿದಾಗ ಇನ್ನೂ ಸ್ಪೀಪ್ हैप्पी इंडिपेंडेंस आवाज राष्ट्रगान राष्ट्रगान है की तलाश हम पर इंद्र साफे रिबेलेंस करे सर्टिफाई फाइव रिमाइंडेड यूनाइटेड कंट्री भाई करता 100 बी एड्रेस ऑफ तेरा बिटा चंडीगढ़ पर की जगह सा डॉक्टर चंद्रलाल की ला 5 धर्म थैंक यू जय हिंद भारत माता की जय वंदे मातरम ಈ ಒಂದು ಸ್ವತಂತ್ರ ದಿನಾಚನೆ ಆದೇಶದ ಸಂದರ್ಭದಲ್ಲಿ ಪ್ರತಿಯೊಂದು ಮಕ್ಕಳು ಯಾವುದೇ ಒಂದು ಒಂದು ಹುದ್ದೆಯನ್ನ ನಾವು ಗಳಿಸಬೇಕಾದ ವಿದ್ಯಾ ಮುಖ್ಯ ಯಾವುದೇ ಒಂದು ಮಂತ್ರಿ ಪದವಿ ಇನ್ನೊಂದು ಪದವಿ ಅದೊಂದಲ್ಲ ಮುದ್ದಾಗಿ ನಮ್ಗೆ ಬೇಕಾಗೋದು ವಿದ್ಯಾಭ್ಯಾಸ ಆ ವಿದ್ಯಾಭ್ಯಾಸ ಅನ್ನೋದು ಹೊಂದಿದ್ರೆ ನಾವು ಎಷ್ಟು ಎತ್ತರವಕ್ಕಾಗಿ ಬೆಳೆಕೊಂಡು ಹೋಗ್ಬೋದು ವಿದ್ಯಾಭ್ಯಾಸನ ಪಡೆದುಕೊಂಡು ನಮ್ಮ ದೇಶ ಇನ್ನು ಪೊಲೀಸರವಾಗ್ತದೆ ಪ್ರತಿಯೊಬ್ಬ ಮಕ್ಕಳು ಆ ವಿದ್ಯಾಭ್ಯಾಸದಿಂದ ಎಂತ ಉದ್ಯೋಗ ಸ್ವೀಕರಿಸಬಹುದು ಸಮಾಜದಲ್ಲಿ ಎಲ್ಲಕ್ಕಿಂತ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಮುಖ್ಯ ಕಾರಣ ವಿದ್ಯಾಭ್ಯಾಸ ಈ ಅನಕ್ಷರ ತೊಳ್ದಾಗ್ಬೇಕು ಭ್ರಷ್ಟಾಚಾರನ ತೊಳೆದಾಗ್ಬೇಕು ಪ್ರತಿಯೊಂದು ಮಕ್ಕಳು ಅಕ್ಷಸ್ಥರಾಗಿ ಅಂತ ಹೇಳ್ತಾ ಈ ಒಂದು ಸ್ವತಂತ್ರ ಈ ಒಂದು ಎಲ್ಲರಿಗೂ ಸ್ವತಂತ್ರ ಶುಭಾಶಯಗಳನ್ನು ತಿಳಿಸ್ತಾ ನಮ್ಮ ಮಾತಾಡ್ತಾ ಜಾಹ ಐದು ಸಾವಿರ ರೂಪಾಯಿಗಳ ಮೊದಲ ಬಹುಮಾನ ಮೂರು ಸಾವಿರ ರೂಪಾಯಿಗಳ ಎರಡನೇ ಬಹುಮಾನವನ್ನು ಕೊಡ್ತಾ ಇದ್ದೇವೆ ಶೇಷದಲ್ಲಿ ತುಂಬ ನೊಂದೇ ಅದು ನಿಮ್ಮ ಈ ಸರ್ಕಾರ ಈಗ ಮುಂದುವರಿ ಇಡೀ ರಾಜ್ಯಕ್ಕೆ ನಾವು

सब इस मिशन के लिए तैयार सभी सब के दिन पे रहेंगे मेरा संकल्प और सब भी हार का तीन दिन तक न पता हो नहीं बोलता हूं नहीं आता